ಏನು ಬಳ್ಳಾರಿಯ ಮೇಯರ್ ಚುನಾವಣೆ ಇರೋದ್ರಿಂದ ಅದ್ರ ಬಗ್ಗೆ ಪಕ್ಷದ ಆದೇಶದ ಮೇರೆಗೆ ನಾನು ಮತ್ತು ಹಿಂದಿನ ಚೀಫ್ ವಿಪ್ ಆಗಿದ್ದಂಥ ವೆಂಕಟೇಶ್ ಅವರು, ಸೀನಿಯರ್ ಕಾಂಗ್ರೆಸ್ ಲೀಡರ್, ನಾವಿಬ್ಬರು ಬಂದು ಬೆಳಿಗ್ಗೆ ಎಲ್ಲನೂ ಕರೆದು ಮಾತನಾಡಿದ್ದೇವೆ. ಇವತ್ತು ನಾವು 21 ಜನ ಕಾಂಗ್ರೆಸ್ಸು ಪ್ಲಸ್ 5 ಜನ ಇಂಡಿಪೆಂಡೆನ್ಸು ಹಾಗೂ MLA,
ಒಂದು MP
ಇಬ್ಬರು MLA Rajya Sabha, ಇಷ್ಟು ನಮ್ಮ ಕಡೆ ಇದೆ.
Rajya Sabha.
ಖಂಡಿತ ಮೇಯರು ಕಾಂಗ್ರೆಸ್ಸಿಂದ ಮಾಡ್ತೇವೆ, ಅದೇನು ತೊಂದರೆ ಇಲ್ಲ.
ಸರ್, ವಿಪ್ ಜಾರಿ ಮಾಡೋ ಸಾಧ್ಯತೆ ಏನಾದ್ರು ಇದೆಯಾ?
ಅದು ಪಕ್ಕ ಮಾಡೇ ಮಾಡಬೇಕಲ್ಲ ಇಂಥ ಸಮಯಗಳಲ್ಲಿ, ಅವೆಲ್ಲ ಮಾಡ್ಕೊಂಡೇ ಬರ್ತಾ ಇರ್ತೇವೆ.
ವಿಪ್ ಜಾರಿ ಆಗೇ ಆಗ್ತದೆ.
It is a process, election procedure, ಮಾಡೇ ಮಾಡಿ.
procedure
ಈಗ ಎಷ್ಟು ಜನ ಭೇಟಿಯಾಗಿದೆ ಸರ್?
ಹಾಗೆ
ಯಾರನ್ನ ವೈಯಕ್ತಿಕವಾಗಿ ಎಲ್ಲರನ್ನೂ ಕರೆದು ಮಾತಾಡಿದ್ರು?
ಎಲ್ಲ ವೈಯಕ್ತಿಕವಾಗಿ ಎಲ್ಲರೂ ಪ್ರೆಸೆಂಟು ಮ್ಯಾಕ್ಸಿಮಮ್ ಇದ್ದರು.
ಹಾಂ
ಸ್ವಲ್ಪ ಜನ ನಮಗೆ ಹೇಳಿ ಇವತ್ತು ಬೇರೆ ಕಡೆ, ಯಾಕೆಂದರೆ ದಿಢೀರ್ನ ಬಂದಿದ್ದು ನಾವು, ನಿನ್ನೆ ತಿಳಿಸಿ ಇವತ್ತು ಬಂದಿದ್ವಿ.
ಹಾಂ, ಹೇಳಿ.
ಅಲ್ಲ, ಎಷ್ಟು ಜನ ಇದ್ರು ಸರ್? ಎಷ್ಟು ಜನ ಬಂದಿದ್ರು?
ಹಲೋ,
ಈಗ ಸುಮಾರು 18-19 ಜನ ಏನೋ
18 ಜನ ಬಂದಿದ್ರು, 18
ಹ್ಞೂ ಹ್ಞೂ
ಬಂದಿದ್ರು.
18 ಸರ್,
ಹಾಂ,
ಹ್ಞೂ, ಹೇಳಿ.
ಇಂಡಿಪೆಂಡೆಂಟ್ ಸೇರಿ ಸರ್.
ಇಂಡಿಪೆಂಡೆನ್ಸ್ ಸೇರಿ 20 ಜನ ಆಗಿದ್ರು.
ಹೌದು ಸರ್.
ಬಂದಿದ್ರು. ಇನ್ನೊಂದು ಸ್ವಲ್ಪ ಜನ ಮದುವೆ ಮತ್ತು ಹಾಸ್ಪಿಟ್ಲ್ ವಿಷಯ
ಹ್ಞೂ,
ಹಾಸ್ಪಿಟ್ಲು.
ನಮಗೆ ಹೇಳಿ ಹೋಗಿದ್ದಾರೆ. ಬಟ್ 18ಕ್ಕೆ ನಾವು ಮತ್ತೆ ಬಂದು
ಓಕೆ ಓಕೆ.
ಮಾತಾಡಿ
ಈಗ ಹ್ಞೂ ಸರ್, ಈಗ ಇಬ್ಬರು MLAs ಇದ್ದಾರೆ, ಒಬ್ಬ MP ಇದ್ದಾರೆ, ಬೇರೆ ಬೇರೆ ಲೀಡರ್ಸ್ ಇದ್ದಾರೆ.
ಇನ್ನೊಬ್ರು ಬಿಜೆಪಿ ಇದ್ದಾರೆ.
ಈಗ ನಾಲ್ಕೈದು ಜನ ಇರೋವಾಗ ಒಬ್ಬೊಬ್ರು ಒಬ್ಬೊಬ್ರನ್ನ ಕೇಳ್ಕೊಂಡಿರ್ತಾರೆ. ಆಯ್ತಪ್ಪ, ಪ್ರಯತ್ನ ಮಾಡೋಣ ಅಂತ.
ಅಲ್ಲ, ಸರಿ ವೆಂಕಟೇಶ್ ಅವ್ರೆ, ನಾನು ಹೇಳಿದ್ದು ಆಸ್ಪಿರೆಂಟ್ ಈಗ ಆಲ್ರೆಡಿ ಫೈನಲ್ ಇದೆ.
ಮತ್ತೆ ಅದರಲ್ಲೇ ಮಾಡ್ಬೇಕು. ಹೌದು, ಅದ್ರಲ್ಲಿ ಒಂದೇ ಆಗ್ಬೇಕಲ್ಲ.
ಅದರಲ್ಲಿ ಈಗ
ಈಗ ನಾವು ರಿಪೋರ್ಟ್ ಕೊಡೋದ್ರಲ್ಲಿ
ನಮ್ಮ
ಒಬ್ರು ಸಹ ಸದಸ್ಯರಿದ್ದಾರೆ.
ಒಂದು ಮಾಡು.
BJP ಬಿಟ್ಬಿಡಿ,
ಮೂವರು.
ಮೂರು ನಿಮ್ಮವರೇ.
ಮೂರು ನಮ್ಮವರೇ, ಆ ಮೂರಲ್ಲಿ ಒಂದು ಹೆಸರು ಹಾಗೆ
ಹೌದು,
ಆಮೇಲೆ ಪೂರ್ತಿ ವರ್ಷ ಇಲ್ಲ ಇರೋದೇ 3-4 ತಿಂಗಳು.
3 ತಿಂಗಳೇ.
ಅದರಿಂದ ಎಲ್ರಿಗೂ ಕೂಡ ಅಂತ ಇದೇನಿಲ್ಲ. ಯಾರೋ ಕೆಲವರು ಊಹಾಪೋಹ ರೂಮರ್ಸ್ ಮಾಡೋರು ಮಾಡ್ತಿದ್ದಾರೆ.
ಮಾರ್ಚಿಗೆ ಮುಕ್ತಾಯ ಅವ್ರದ್ದು. ಅಭಿಪ್ರಾಯ ಯಾರ ಪರ ಇತ್ತು ಸರ್? ಸದಸ್ಯರ ಅಭಿಪ್ರಾಯ ಯಾರ ಪರ ಇತ್ತು ಸರ್?
ಅದೆಲ್ಲ.
ಅಲ್ಲ, ಗೋಪ್ಯ ಮೆಜಾರಿಟಿ ಅವ್ರು ಹೇಳಿರೋದು ಹೈಕಮಾಂಡ್ ಡಿಸಿಷನ್.
ಹಾಂ.
ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೋ ಅದು ಅದಕ್ಕೆ ಬದ್ಧ ಅಂತ ಹೇಳಿದ್ದಾರೆ.
ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ. ನಿಮ್ಮ MLAಗಳ ಜಾಡ ಅವ್ರಿಗೂ ಬಂದ್ಬಿಟ್ಟವೆ. ಹಂಗೆ.